ಮಮ್ಮಿ ಫೋನ್ ಹಾಂ ಪೇಡೆ ಹಂಗೆ ಅಷ್ಟೇ, ಪೇಡೆ ಹಂಗೆ.
ಮತ್ತೆ ಪದೇ ಪದೇ ನಿಲ್ಸಲ್ಲ.
ಬೈ ಹಾಂ ಬಾಯ್ ಬಾಯ್.
ಹೆಂಗಿದೆ ಅಂತ ನಾವು ಇಳಿದು ನೋಡೋಣ ಅಂತ ಇಳಿತಾ ಇದ್ದೆ. ನಾನು ಯಾವಾಗಲೂ ಹೇಳ್ತಿದ್ದೆ ಗೊತ್ತಾ, ಮಳೆಗಾಲದಲ್ಲಿ ಆಗುಂಬೆ ತುಂಬ ಚಂದ ಚಂದ ಅಂತ.
ನಿಮಿಷ ಅಲ್ಲಿ ಮತ್ತೆ ನಂಗೆ ವಾಪಸ್ ಬಾಯ್.
ಇರುತ್ತಂತೆ. ಇದೆಲ್ಲ ಸುಮ್ಮನೆ ಇದು ಮಾಡ್ತಾರೆ, ಯಾಕಂದ್ರೆ ಇದೆಲ್ಲ ಸ್ಕಿನ್ ಎಲ್ಲ ಕಟ್ ಮಾಡ್ಕೊಂಡು ಬೇರೆ ಮಾಡ್ತಾರೆ. ಬೇಡ, ಅದು ಬೇಡ, ನೀವು ನೋಡುವ, ನಾನು ಕೇಳಿ ಹೇಳ್ತೀನಿ.
ಎಂತ ಮಾಡ್ತಾಯಿದ್ರಿ ಇಷ್ಟೋ ತನಕ?
ಅಲ್ಲ,
ನೈನ್ತ್. ಅದ್ಯಾಕೆ ತಪ್ಪು ತುಪ್ಪು ತುಪ್ಪು ತುಪ್ಪಿಲ್ಲ ಮಗ, ಪ್ಲೀಸ್ ಪ್ಲೀಸ್ ಪ್ಲೀಸ್.
ಒಂದು ಸ್ವಲ್ಪ ಅಷ್ಟೇ ಆಗುಂಬೆ ತನಕ ಆಗುಂಬೆ ಒಟ್ಟಿಗೆ ಅಷ್ಟೇ.
ಹ್ಞೂ ಹ್ಞೂ
ಮಮ್ಮಿ ಫೋನ್ ಹಾಂ ಪೇಡೆ ಹಂಗೆ ಅಷ್ಟೇ, ಪೇಡೆ ಹಂಗೆ ಅಷ್ಟೇ.
ಮತ್ತೆ ಪದೇ ಪದೇ ನಿಲ್ಸಲ್ಲ.
ಬೈ ಹಾಂ ಬಾಯ್ ಬಾಯ್ ಬಾಯ್.
ಶ್ರೇಯೋ, ಮಮ್ಮಗೆ ಪ್ರಮೋಷನ್ ಕೊಟ್ಟು ಬ್ಯಾಕ್ ಸಿಟಿಗೆ ಹಾಕಿದೆ ಯಾಕೆ? ಏ, ಮಮ್ಮಿಗೆ ಬ್ಯಾಕ್ ಸಿಟಿಗೆ ಕಳಿಸ್ತಾರೆ, ಮಮ್ಮಿ ಸಿಟಿದು.
ಯಾರ ಮಗ?
Hello friends, good morning, welcome back to the channel Krupa Malnad. ನಾನು ಕೃಪಾ. ನೆನ್ನೆದೇ ಇದು ಕಂಟಿನ್ಯೂಯೇಷನ್ ವ್ಲಾಗ್. ಎರಡಾಗುತ್ತೋ ಮೂರಾಗುತ್ತೋ ಅಂತ ವಿಡಿಯೋ ಶುರು ಮಾಡಿದ ದಿನವೇ ಹೇಳಿದ್ದೆ. ಮೂರು ವಿಡಿಯೋ ಆಯಿತು, ನನಗೆ ಒಳ್ಳೆಯದಾಯಿತು. ಯಾಕಂದರೆ ನನಗೆ ಒಂದಿನ ರೆಸ್ಟು ಸಿಗುತ್ತೆ, ಯಾವತ್ತಾದರೂ ಒಂದಿನ ವಿಡಿಯೋನ ಸ್ಕಿಪ್ ಮಾಡೋದಕ್ಕೆ ಆಗುತ್ತೆ.
ಇವತ್ತು ಯಾಕೋ ಗೊತ್ತಿಲ್ಲ, ನಿದ್ದೆ ಅಂದರೆ ನಿದ್ದೆ ಅಂದರೆ ಅಷ್ಟು ನಿದ್ದೆ ಬರ್ತಾ ಇದೆ. ಆ ಥಂಡಿ ಮಾತ್ರೆ ತಿಂದಿದ್ದಕ್ಕೋ ಏನೋ ಗೊತ್ತಿಲ್ಲ, ಥಂಡಿ ಒಳಗೆ ಗಟ್ಟಿ ಆದಂಗೆ ಆಗ್ಬಿಟ್ಟಿದೆ.
ಮಾತ್ರೆ ಅದರಲ್ಲಿ ನಿದ್ದೆ ಅಂಶ ಇರುತ್ತೆ ಅನ್ಸುತ್ತೆ, ಹಾಗಾಗಿ ನಿದ್ದೆ ಅಂದರೆ ಕಣ್ಣು ಎಳಿತಾ ಇದೆ. ಶ್ರೇಯು ಎಚ್ಚರ ಇದ್ದಾನಂತೆ, ನಾನು ಮಲಗ್ಬೇಕಂತ. ಹಂಗೆ ಮಲಗಕ್ಕೂ ಸರಿಯಾಗಲ್ಲ. ನಾನು ಆರಾಮಾಗಿ ಹಿಂದೆ ಕುತ್ಕೊಂಡಿದ್ದೆ, ಹಿಂದೆ ಕುತ್ಕೊಂಡ್ರೆ ಮತ್ತೆ ಅವರಿಗೂ ಸರಿಯಾಗಲ್ಲ. ಮುಂದೆ ಬಾ ಬಾ ಅಂತ ಕರೆದ್ರು, ಹಾಗಾಗಿ ಇಲ್ಲೇ ಬಂದಿದ್ದೆ. ಮಕ್ಕಂತೀಯ? ನಮ್ಮ ಶ್ರೇಯು ಯಾಕೋ ಕಾರ್ ಹತ್ತಕ್ಕೂ ಮಲಗ್ತಿದ್ದೆ, ಇವತ್ತು ಯಾಕೋ ಮಲಗಿಲ್ಲಪ್ಪ. ನಿನ್ನೆ ಅಲ್ಲಿ ಮಲಗ್ದೋನು ಎಲ್ಲಿ ಎಲ್ದಿದ್ದು, ತೀರ್ಥಹಳ್ಳಿ ತೀರ್ಥಹಳ್ಳಿಲ ಎಲ್ಲ ಎದ್ದಿದ್ದು. ನಿನ್ನೆ ವ್ಲಾಗ್ ನೋಡಿದ್ರೆ ಗೊತ್ತಿರುತ್ತೆ, ನನಗೂ ಈಗ ಮರ್ತೋಗಿದೆ, ಎಡಿಟ್ ಮಾಡ್ತಾ ಗೊತ್ತಾಗುತ್ತೆ. ಮತ್ತೆ ಮೊಬೈಲ್ ನೋಡ್ತಾ ಇದ್ದೆ, ನಂಗೆ ಆ ಮೊಬೈಲ್ ನೋಡಿದ್ರೆ ಒಂಥರ ಅನಿಸುತ್ತೆ. ಇದನ್ನು travel ಮಾಡ್ತಾ ಮೊಬೈಲ್ ನೋಡಿದ್ರೆ ನಂಗೆ ಇಷ್ಟ ಆಗಲ್ಲ. ಶ್ರೇಯುಗೂ ಅದೇನಾ ಅಂತ ವಾಮಿಟ್ ಬಂದಂಗೆ.
ಹ್ಞೂ
ಎಲ್ಲ ಕಡೆ ಇಲ್ಲಿ ಹಲಸಿನ ಹಣ್ಣು ಮತ್ತು ಪತ್ರೊಡೆ ಇದು ಎಲೆ ಬರುತ್ತಲ್ಲ, ಏನದು ಮರ್ಗೆಸ, ಅದನ್ನ ಮಾರ್ತಾ ಇದ್ದಾರೆ ಎಲ್ಲ ಕಡೆ. ಇಲ್ಲಿ ಎಲ್ಲ ಮರದಲ್ಲೂ ಕೂಡ ಇರುತ್ತೆ. ನಮ್ಮನೆಯವ್ರು ಇವ ಈ ವರ್ಷನೇ ಯಾಕೋ ಗೊತ್ತಿಲ್ಲ ಎಲ್ಲ ಮರನೂ ನೋಡೋದೇ ಇಲ್ಲ. ಇಲ್ಲ ಅಂದ್ರೆ ಅವ್ರ ಮರ ನೋಡಿ ನೋಡಿ ಅಂದ್ರೆ ಮರದ ಮೇಲೆ ಇರೋದನ್ನ ನಾವು ಕೊಯ್ಕೊಂಡು ಕೂಡ ಹೋಗ್ತೀವಿ. ಈ ಸಲ ಯಾಕೋ ಅಷ್ಟು ಬೇಡ ಆಗಿತ್ತು ಅವರಿಗೆ ಮರ್ಗೆಸ. ಊರಲ್ಲೇ ಸಿಗುತ್ತಲ್ಲ
ತಗೊಳ್ಳೋದು ಬೇಡ ಅಲ್ಲ,
ಎಂತಕ್ರಿ ಅವೇ ಕೇಳೋಣ ನೋಡೋಣ ಎಷ್ಟು ರೂಪಾಯಿ ಒಂದು ಅಂತ.
ಬೇಡಪ್ಪ. ಹೇಳಿದ್ರೆ ತಗೋಬೇಕಾಗತ್ತೆ, ಸುಮ್ಮನೆ ಊರಲ್ಲಿ ಕುಯ್ಕೊ ಬರ್ತೀವಿ ಮಾಡೋಣ.
ಹ್ಮ್ ಹ್ಮ್ ಥಂಡಿ ನಂಗೆ ಹೆಂಗಂದ್ರೆ ಮೂಗಲ್ಲಿ ಸೋರಿ ಹೋದ್ರೆ ಅದು ಸಮಾಧಾನ ಆಗುತ್ತೆ. ಮಾತ್ರೆ ತಿಂದ ತಕ್ಷಣ ಒಳಗೆ ಗಟ್ಟಿಯಾಗಿರೋದಕ್ಕೆ ತಲೆ ಒಂಥರ ಭಾರ, ಏನೋ ಒಂಥರ ಆಗ್ತಾ ಇದೆ, ನಿದ್ದೆ ಬಂದಂಗೆ ಏನೇನೋ ಆಗ್ತಾ ಇದೆ. ನಿನ್ನೆ ಅಂತೂ ನಾನು ನಿಜ ಹೇಳ್ತೀನಿ, ನಂಗೆ ಏನೋ ಆಗುತ್ತೆ ಅನ್ನೋ ಥರ ಆಗಿತ್ತು ಮನೆಗೆ ಹೋಗೋ ತನಕನೂ. ಮನೆಗೆ ಹೋದ್ಮೇಲೆ ನಂಗೆ ಒಂದು ಸಮಾಧಾನ ಅಂತ ಅನ್ನಿಸ್ತು. ಎಲ್ಲ ಕಡೆ ರೋಡ್ ದೊಡ್ಡ ಆಗಿರೋದಕ್ಕೆ ಮನೆ ಎದುರುಗಡೆ ಕಾಂಪೌಂಡ್ಗಳೇ ಇಲ್ಲ ಪಾಪ ಈ ರೋಡಲ್ಲೆಲ್ಲ. ಎಲ್ಲ ಒಡೆದು ಒಡೆದು ರೋಡಿಗೆ ಮನೆ ಬಂದು ನಿಂತ್ಕೊಬಿಟ್ಟಿದ್ದಾವೆ. ಇಲ್ಲೇ ಒಂದಷ್ಟು ಹಂಚಿನ ಮನೆಗಳಷ್ಟೇ ಬಿಟ್ಟರೆ ಅಲ್ಲ ರೀ, ಇನ್ನೆಲ್ಲೂ ಇಲ್ಲ.
ಹ್ಞೂ
ಅಂದರೆ ಈ ರೋಡ್ ತುಂಬ ಚಂದ, ನಾನು ತೋರ್ಸೋಷ್ಟೊತ್ತಿಗೆ ಹೋಗ್ಬಿಡುತ್ತೆ ಏನೋ ಗೊತ್ತಿಲ್ಲ. ಹಂಚಿನ ಮನೆಗಳು ಆಗುಂಬೆ ಹತ್ತತ್ರ ಇದೀವಲ್ಲ ರೀ,
ಹ್ಞೂ
ಚಂದ ಹಂಚಿನ ಮನೆಗಳು ಅಲ್ಲ, ತುಂಬ ಚೆನ್ನಾಗಿದ್ದಾವೆ ಇಲ್ಲಿ ಮನೆ.
ಹ್ಞೂ ಹ್ಞೂ
ನಂಗೆ ಇಲ್ಲೊಂದು ಮನೆ ಇದೆ, ತುಂಬ ಚೆನ್ನಾಗಿದೆ ನೋಡಿ. ಇದು ನೋಡಿ, ಈ ಮನೆ ಚೆನ್ನಾಗಿದೆ ನೋಡಿ, ಕಾರ್ನೆಲ್ಲ ನಿಲ್ಸಕ್ಕೆ.
ಫಾಗ ಇದು.
ಹ್ಞೂ
ಹ್ಞೂ.
ಹೆಂಗಿದೆ ಅಂತ ನಾವು ಇಳಿದು ನೋಡೋಣ ಅಂತ ಇಳಿತಾ ಇದ್ದೆ. ನಾನು ಯಾವಾಗಲೂ ಹೇಳ್ತಿದ್ದೆ ಗೊತ್ತಾ, ಮಳೆಗಾಲದಲ್ಲಿ ಆಗುಂಬೆ ತುಂಬ ಚಂದ ಚಂದ ಅಂತ. ತುಂಬ ಜನ ನಿಂತ್ಕೊಂಡು ಫೋಟೋ ಎಲ್ಲ ತೆಗಿತಿದ್ದಾರೆ. ಹಾಗಾಗಿ ನಾನು ನಮ್ಮ ಮನೆಯವ್ರಿಗೆ ಹೇಳಿದೆ ಬನ್ನಿ ಇಳಿಯೋಣ ಅಂತ. ಏನ ಎಲ್ಲಿ ಹೋದ್ರೆ ನಮಗೆ ನಾಯಿ ಒಂದು ಮಾತಾಡ್ಸಕ್ಕೆ ಬರುತ್ತೆ. ಅಲ್ಲೂ ಎಲ್ಲ ಫೋಟೋಸ್ ಎಲ್ಲ ತೆಗಿತಾ ಇದ್ದಾರೆ, ತುಂಬ ಚೆನ್ನಾಗಿದೆ. ಒಬ್ರ ಮುಖ ಒಬ್ರಿಗೆ ಕಾಣಲ್ಲ ಸ್ವಲ್ಪ ದೂರ ಹೋದರೆ. ಈಗ ಸ್ವಲ್ಪ ಕಮ್ಮಿ ಆಗ್ತಾ ಬಂತು, ಚೆನ್ನಾಗಿದೆ ಒಂಥರ. ತೋರಿಸ್ತೀನಿ ಬ್ಯಾಕ್ ಕ್ಯಾಮ್ರಾದಲ್ಲಿ. ಬಾ ಮಗ್ನೆ ಶ್ರೇಯೋ ಬಾ.
ನನಗೆ ನಿನ್ನೆ ಹೋಗ್ಬೇಕಿದ್ರೆ ಕಿವಿ ದಬಾಕೊಂಡಿತ್ತಲ್ವ, ಅದಕ್ಕೆ ಏನಾದ್ರು ತಿಂತ ಹೋದ್ರೆ, ಇಳಿಬೇಡ ಡ್ಯಾಡಿ ಬೈತಾರೆ, ಏನಾದ್ರು ತಿಂತ ಹೋದ್ರೆ ಕಿವಿ ಇದ ಹಂಗಾಗಲ್ಲ ಅಂದ್ರೆ ಅದಕ್ಕೆ ಇಲ್ಲಿ ಮಂಡಕ್ಕಿ ಸಿಗುತ್ತೆ. ನಾವು ಯಾವಾಗಲೂ ಇಲ್ಲಿ ಮಂಡ ಬರೀ ಮಂಡಕ್ಕಿ ತಗೊಂಡು ಎಲ್ಲಾರು ತುಂಬಾ ಕಮ್ಮಿ ತಿಂದಿದ್ದು, ಒಂದ್ಸಲನ ಎರಡ್ ಸಲನ ತಗೊಂಡಿದ್ವಿ ವಾಪಸ್ ಹೋಗ್ಬೇಕಿದ್ರೆ ಇಲ್ವಂತ. ಅದಕ್ಕೆ ಮಂಡಕ್ಕಿ ತಗೋಬರ್ರಿ ಅಂತ ಹೇಳಿದೆ. ಫುಲ್ ನೀರು ಎಲ್ಲಾ ಕಡೆ, ಸುಮಾರು ಅಲ್ಲಿ ಎದುರುಗಡೆನೆ ಮರ ಗಿರ ಎಲ್ಲ ಬಿದ್ದೋಗಿದೆ. ಇಲ್ಲಿ ನಮ್ಮನೆಯವರು ಫೋನ್ ಪೇ ಮಾಡಕ್ ಹೋಗಿದ್ದಾರೆ, ಅದಕ್ಕೆ ಅವ್ರಂದ್ರಂತೆ ನೆಟ್ವರ್ಕ್ ಇದೆ ನೋಡ್ಕೊಳ್ಳಿ ಫಸ್ಟ್ ಅಂದ್ರಂತೆ. ಮಗ ಇಳಿಬೇಡ, ಇಲ್ಲಿ ನೋಡಿ ನೀರು ಎಲ್ಲಿ ನೋಡಿದ್ರು ಹಿಂಗೇನೆ, ಕಾಡಿಂದ ಹರಿದು ಬರೋ ನೀರು ಅನ್ಸುತ್ತೆ ಇದು. ಆ ಹಂಗ್ ಅದಕ್ಕೆ ಬರೀ ಮಂಡಕ್ಕಿ ತಗೊಳ್ಳಿ ಅಂದೆ. ಶ್ರೇಯು ಮಸಾಲ ಮಂಡಕ್ಕಿ ಅಂದ, ಮಸಾಲ ಮಂಡಕ್ಕಿ ಬೇಡ. ಅಲ್ಲಿ ಇದು ಇತ್ತು, ನಾವು ನಿಂತಿದ್ವಲ್ಲ ನಮ್ಮನೆಯವರು ಇಲ್ಲಿ ನಿಲ್ಲೋದು ಸೇಫ್ ಅಲ್ಲ, ಯಾಕಂದ್ರೆ ಯಾರಿಗೂ ಏನೂ ಕಾಣೋದೇ ಇಲ್ಲ, ಎದುರಿಗೆ ಕಾ ವೆಹಿಕಲ್ ಬಂದು ಎಲ್ಲರೂ ಹಿಂಗೆ ಹೊಡೆದ್ರೆ ಅಂತ ಹೇಳಿ ಬೇಡ ನಡಿ ಹೋಗೋಣ ಅಂತ ಹೇಳಿದ್ರು. ಜೋಳಕ್ಕೂ ನಿಲ್ಸ್ರಿ ಅಂದ, ಅಲ್ಲಿ ಅಲ್ಲಿ ಸಿಗುತ್ತಲ್ಲ ಜೋಳ, ಜೋಳಕ್ಕೂ ನಾವು ನಿಲ್ಸಿಲ್ಲ. ಬಾ ಮಗ. ಆಹಾ, ಮಂಡಕ್ಕಿ ಚೆನ್ನಾಗಿರ್ತದೆ ಇಲ್ಲಿ. ಇಪ್ಪತ್ತು ರೂಪಾಯಿ ಇಷ್ಟ, ಇಷ್ಟೇನಾ? ಇಷ್ಟ ಅಲ್ಲ, ಇಷ್ಟೇ ಇಪ್ಪತ್ತು ರೂಪಾಯಿಗೆ. ನಮ್ಮನೇಲೇ ಇತ್ತು ಮಂಡಕ್ಕಿ, ತರ್ಬೋದಿತ್ತು. ಅದು ನನ್ನ ಜೋಬಿಗೆ ಕತ್ರಿ ಹಾಕಿದ್ರು, ಗೂಗಲ್ ಪೇ ಫೋನ್ ಪೇ ಇಲ್ಲ ಅಂತ ನನ್ನ ಹತ್ರನೇ ಇಪ್ಪತ್ತು ರೂಪಾಯಿ ಇಸ್ಕೋಗಿದ್ದಾರೆ. ಅಯ್ಯೋ ಒಂದು ನಿಮಿಷ ತಡಿ, ಮೊನ್ನೆ ಮಂಡಕ್ಕಿ ತಿಂತ ಹೋಗ್ತೀನಿ ಈಗ ಆಗುಂಬೆ ಘಾಟಿನ.
They
ಏನಮ್ಮ, ಓ ನನ್ನ ಮಗ ಫೋಟೋ ಬೇರೆ ತಕೊಂಡಿದ್ದೆ, ವಿಡಿಯೋ ಬೇರೆ ಮಾಡಿದ್ದೆ.
they they
ಆಹಾ, ಹಾಂ ತೋರಿಸ್ತೀನಿ ಬಿಡು ಅದನ್ನ, ನೀರು ಬರ್ತಾ ಇರೋದನ್ನ. ಮಂಗಗಳು ಹೆಂಗಿರ್ತಾವ್ರಿ ಇಲ್ಲಿ ಪಾಪ ಈಗ ಅಲ್ಲ ರೀ.
ಚಳಿ.
ಹ್ಞೂ ಚಳಿ ಮತ್ತು ಮಳೆ, ಏನು ತಿನ್ನಕ್ಕೂ ಸಿಗಲ್ಲ.
They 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 ಮಂಗ ಮಂಗ ಹೇಳಿದೆ.
ಹ್ಞೂ ತುಂಬ ಅಪ್ಪ ಎಲ್ಲ ಅಲ್ಲಿ ಇಲ್ಲಿ ಹಿಡ್ಕೊಬಂದು ಇಲ್ಲಿ ಬಿಡೋದು, ಹಂಗೆ ಮಾಡ್ತಾರೆ. ಇಳಿಯೋ ತನಕ ಜೀವದಲ್ಲಿ ಜೀವ ಇರಲ್ಲ ನನಗೆ, ಹತ್ತು ತನಕ ಜೀವದಲ್ಲಿ ಜೀವ ಇರಲ್ಲ ನನಗೆ, ಹಂಗಾಗುತ್ತೆ. ವಿಡಿಯೋ ಮಾಡೋದು ಬೇಡ, ಎಂಥದ್ದು ಬೇಡ ಅನಿಸುತ್ತೆ. ಎಲ್ಲ ಕಡೆ ನೀರು ಚಂದ ಇದೆ.
They they ಇಲ್ಲಿ ನೋಡಿದೆ.
ದಯವಿಟ್ಟು ಯಾರಾದರೂ ಹತ್ತಿರ ಇದ್ದರೆ ಒಂದ್ಸಲ ಮಳೆಗಾಲದಲ್ಲಿ ಆಗುಂಬೆ ಘಾಟಿನ ಇಳಿದ್ಬಿಟ್ಟು ಸೋಮೇಶ್ವರದಲ್ಲಿ ಏನಾದ್ರು ತಿಂದು ಹಾಗೆ ಆಗುಂಬೆ ಘಾಟಿ ಹತ್ತಿ ಸೂಪರಾಗಿರುತ್ತೆ. ಬೇರೆ ಎಲ್ಲ ಹೋಗೋದು ಹೋಗದೇ ಇದ್ರೂ ಪರವಾಗಿಲ್ಲ, ಇವಾಗಂತೂ ತುಂಬ ಚನ್ ಜನ ಇದ್ದಾರೆ.
ಇದು ಬೆಳಿಗ್ಗೆ ಮುಂಚೆ ಬೆಳಿಗ್ಗೆ ಮುಂಚೆ.
ಹಾಂ, ಬೆಳಗ್ಗೆ ಬಂದರೆ ಒಳ್ಳೆಯದು. ನಿನ್ನೆ ಹೋಗ್ಬೇಕಿದ್ರೆ ಬಿದ್ದಿತ್ತಲ್ಲ ಇದು, ಕಟ್ಟಾಗಿರ್ಲಿಲ್ಲ ನೋಡ್ರಿ.
ಬಾಯ್ ಬಾಯ್ ಅಕ್ಕ.
ಆಗುಂಬೆ ಘಾಟಿ ನೋಡೋಕ್ಕೆ ಎಷ್ಟು ಚೆನ್ನಾಗಿ ಅನಿಸುತ್ತೋ ಅಷ್ಟೇ ಡೇಂಜರ್ ಇರುತ್ತೆ. ಇವತ್ತು ನಿನ್ನೆ ಮರ ಅರ್ಧ ಬಿದ್ದಿತ್ತು, ಇವತ್ತು ಪೂರ್ತಿ ಮರ ಬಿದ್ದು ಅದನ್ನು ಕಟ್ ಮಾಡ್ತಾಯಿದ್ರು. ಹಾಗೆ ನಾವು ಸೋಮೇಶ್ವರ ಅಲ್ಲ ಇದು ಹೆಬ್ರಿಗೆ ಬಂದ್ವಿ. ಶ್ರೇಯು ಅಲ್ಲಿ ಲೇಸ್ ಏನಾದರೂ ತಿಂತೀನಿ ಅಂದ, ಲೇಸ್ ಕೊಡಿಸಿದ್ರು ಅವ್ರ ಡ್ಯಾಡಿ. ಹಾಗೆ ನನಗೆ ಪಾನ್ ಕೂಡ ತೊಗೊತಾ ಇದ್ದಾರೆ. ನಿನ್ನೆ ಅದೇ ಕೇಳ್ತಾಯಿದ್ರು, ನಿನ್ನೆ ನೀವು ಇರಲಿಲ್ಲ ಅಂತ. ಅಲ್ಲಿ ಫೋನ್ ನಂಬರ್ ಇದೆ, ನೀವು ಫೋನ್ ಮಾಡಿದರೆ ಬರ್ತಿದ್ದೆ ಅಂತ ಅವ್ರು ಹೇಳಿದ್ರು. ನಿನ್ನೆ ನಿಜವಾಗ್ಲೂ ನನಗೆ ಪಾನ್ ಬೇಕಾಗಿತ್ತು, ಯಾಕಂದರೆ ಆ ಥರ ಹೊಟ್ಟೆ ತೊಳಸ್ತಾ ಇತ್ತು. ಇವತ್ತು ಪಾನೇನು ಬೇಡ, ಆದರೂ ಇವತ್ತು ಪಾನ್ ಅಂಗಡಿ ಓಪನ್ ಇದೆ. ನಮ್ಮ ಶ್ರೇಯು ನೋಡಿ ಚೆನ್ನಾಗಿ ನಿದ್ದೆ ಮಾಡ್ತಾ ಇದೆ.
ಬ್ರಹ್ಮಾವರ ಬಂದಿದೆ ನಮ್ಮ ಶ್ರೇಯು ಗೊರ ಗೊರ ಗೊರಕೆ ಹೊಡಿತದಾನೆ. ಒಂದು ಅರ್ಧ ಗಂಟೆ ಮಲಗಲಿ ಬಿಡ್ರಿ ಅಲ್ಲ. ಹೆಂಗಿದ್ರು ಟೈಮ್ ಈಗ ಒಂದು ಗಂಟೆ ಹತ್ತು ನಿಮಿಷ ಆಗಿದೆ ಅಷ್ಟೇ. ನಾವಿವತ್ತು ಬೇರೆ ರೋಡಲ್ಲಿ ಹೋಗ್ತಾ ಇದ್ವಿ ಬ್ರಹ್ಮಾವರಕ್ಕೆ. ನಾವು ಯಾವಾಗಲೂ ಅದು ಆ ಕಡೆ ರೋಡಲ್ಲಿ ಹೋಗ್ತಾ ಇದ್ವಿ. ನೋಡೋಣ ಅಂತ ಇಲ್ಲಿ ಸಿಟಿ ಒಳಗೆ ಹೋಗೋಣ ಅಂತ ಇವತ್ತು ಹೋಗ್ತಾ ಇದ್ವಿ. ಹೆಂಗಿದ್ರು ನಾವು ಊಟಕ್ಕಿಲ್ಲಿ ಹಿಂಗೆ ಬರಲೇಬೇಕಾ, ಹಾಗಾಗಿ ಹಾಗಾಗಿ ನಾವು ಬ್ರಹ್ಮಾವರ ಸಿಟಿನ ನೋಡ್ತಾ ಇದ್ದೀವಿ, ಎಷ್ಟು ದೊಡ್ಡ ಇದೆ ಏನು ಎತ್ತ ಅಂತ. ಅವತ್ತು ಹೋಗಿದ್ವಲ್ಲ ರೀ ದೇವಸ್ಥಾನಕ್ಕೆ, ನೆಕ್ಸ್ಟ್ ಸಲ ಬಂದಾಗ ಹೋಗ್ಬೇಕನ್ರಿ ದೇವಸ್ಥಾನಕ್ಕೆ ಶ್ರೇಯನ್ ಕರ್ಕೊಂಡು.
ಹ್ಞೂ
ಎಂತ ಬೇಕೀಗ? ನಮ್ಮನೆಯವ್ರು ನೋಡ್ತಾ ಇದ್ದಾರೆ ಹೋಟೆಲ್ಗಳು ಎಲ್ಲಿದ್ದಾವೆ ಅಂತ ಹೇಳಿ.
ಹೋಟೆಲ್ಗಳಿದಾವೆ ಇಲ್ಲಿ ಸುಮಾರು.
ನಮಗೆ ಆ ಹೋಟೆಲ್ ಇದೆಯಲ್ಲ, ಇಲ್ಲಿ ನಾನ್ ವೆಜ್ಜೇ ಜಾಸ್ತಿ, ಫಿಶ್ ಎಲ್ಲ ಜಾಸ್ತಿ ಅನಿಸುತ್ತೆ.
ಹ್ಞೂ ಹೌದು.
ಹೌದು, ಹಳ್ಳಿ ಮನೆ ಅಂತೆ. ಇಲ್ಲೂ ಒಂದಿದೆ ನಮ್ಮ ಹೋಟೆಲ್ ಅಂತ. ನಮಗೆ ವೆಜ್ಜು ಅದೇ ಚೆನ್ನಾಗಿರುತ್ತೆ, ಮತ್ತು ಊಟ ಕೂಡ ತುಂಬ ಚೆನ್ನಾಗಿರುತ್ತೆ. ಶ್ರೇಯು ಅಂದ, ನಿನ್ನೆ ನಾನು ಇಡ್ಲಿ ತಿಂದಲ್ಲ ಆ ಹೋಟ್ಲಿಗೆ, ಅಯ್ಯಪ್ಪ ನಾನಂತೂ ಬರೋದಿಲ್ಲ, ನಂಗೆ ಊಟ ಇಲ್ದಿದ್ರು ಅಷ್ಟೊತ್ತು ನಾನು ಆ ಹೋಟೆಲಿಗೆ ಬರೋಲ್ಲ ಅಂದೆ. ನಮ್ಮ ಶ್ರೇಯು ನೋಡಿ ಹೆಂಗೆ ಗೊರಕೆ ಹೊಡಿತಾ ಇದ್ದಾನೆ. ನಾನು ಮಲಗ್ತೀನಿ ಅನ್ನ, ಅದಕ್ಕೆ ನಾ ಹಿಂದೆ ಬಂದು ಕೂತ್ಕೊಂಡೆ. ಅವ್ನು ಆರಾಮಾಗಿ ಮಲಗಿದ್ದಾನೆ. ಇಷ್ಟೇನಾ ಸಿಟಿ?
ಇಷ್ಟ.
ಓಹೋ, ನಾವು ಹಿಂಗೆ ಲೆಫ್ಟಿಗೆ ತಗೊಳ್ಳೋದಾ ಅಂತ ಅಲ್ಲ, ಇನ್ನೊಂಚೂರು ಮುಂದೋಗಿ ಲೆಫ್ಟಾ ಅಂತ.
ಹೆಂಗಪ್ಪ?
ಇಲ್ಲೇ ಲೆಫ್ಟು, ಇದೇ ಲೆಫ್ಟ್ ಅಲ್ವಾ?
ಹಾಂ.
ಶ್ರೇಯು ಮಲಗಿದ್ದ, ಅವನಿಗೆ ಸ್ವಲ್ಪ ಶಾಂಪು ಮತ್ತು ಸೋಪು ಬೇಕಾಗಿತ್ತು. ನಿನ್ನೆ ತೊಗೊಳ್ಳೋದಕ್ಕೆ ಆಗಿರಲಿಲ್ಲ. ಹಾಗೆಯೇ ನಾವಿಲ್ಲಿ ಊಟಕ್ಕೆ ಇಳಿತೀವಲ್ವ, ಅದ್ರ ಎದುರುಗಡೆನೇ ಒಂದು ಸೂಪರ್ ಮಾರ್ಕೆಟ್ ಇದೆ, ಅಲ್ಲಿ ತೊಗೊಳ್ಳೋಣ ಅಂತ ಹೊರಟ್ವಿ. ಶ್ರೇಯು ಕಾರಲ್ಲೇ ಮಲಗಿದ್ದ, ಅವನನ್ನು ಎಬ್ಬಿಸ್ಲಿಲ್ಲ, ಯಾಕಂದರೆ ಏನು ಒಂದೂವರೆ ಆಗಿತ್ತು. ಏನು ಎರಡು ಗಂಟೆ ಅಂದರೆ ಎರಡು ಗಂಟೆಗೆ ಏನು ಬಿಡಬೇಕು ಅಂತ ಏನಿಲ್ಲಲ್ಲ, ಸ್ವಲ್ಪ ಲೇಟಾದರೂ ಪರವಾಗಿಲ್ಲ. ಹೆಂಗಿದ್ರು ನಾವು ಈಗ ಇನ್ ಟೈಮಲ್ಲಿ ಬ್ರಹ್ಮಾವರದಲ್ಲಿ ಇದ್ದೀವಿ ಅಂತ ಅನ್ನಿಸ್ತಲ್ವ, ಹಾಗಾಗಿ ಹಾಗೆ ಬಂದೆ. ನನಗೂ ಸ್ವಲ್ಪ ಚಕ್ಕೆ, ನಾನಂತೂ ಪೇಟೆಗೆ ಹೋಗದೆ ಎಷ್ಟೋ ದಿನ ಆಗಿತ್ತು. ನನಗೂ ಏನೇನು ಬೇಕೋ ಅದನ್ನೆಲ್ಲ ಒಂದು ಸ್ವಲ್ಪ ತಗೊಂಡೆ. ಹಾಗೆ ನಾನು ಹೋದ್ಸಲ ಬಂದಾಗ ಇಲ್ಲಿ ಒಂದು ಲೋಟ ನೋಡಿದ್ದೆ, ಅದು ಚೆನ್ನಾಗಿತ್ತು. ಆದರೆ ಇವಾಗ ಈ ಸಲ ಆ ಲೋಟ ಇರಲಿಲ್ಲ, ಬೇರೆ ಥರದ್ದು ಲೋಟ ಇತ್ತು. ನನಗೆ ತುಂಬ ಇಷ್ಟ ಆಯಿತು. ಆದರೆ ಈ ಸೂಪರ್ ಮಾರ್ಕೆಟಲ್ಲಿ ಏನು ಗೊತ್ತಾ, ತುಂಬ ಐಟಮ್ಗಳು ಖಾಲಿ ಖಾಲಿ ಆಗಿತ್ತು. ಪ್ಲಾಸ್ಟಿಕ್ ಐಟಮ್ಸ್ ಎಲ್ಲ ಚೆನ್ನಾಗಿತ್ತು. ನನಗೆ ಸ್ಟೀಲ್ ಲೋಟ ತುಂಬಾ ಇಷ್ಟ ಆಯಿತು ಈ ಸಲ. ಹೋದ ಸಲ ನಾನು ಬೇರೆ ಥರ ನೋಡಿ ಹೋಗಿದ್ದೆ, ಈ ಸಲ ಈ ಇದು ಚೆನ್ನಾಗಿತ್ತು. ಹೋದ ಸಲ ಪಾಪ ನಮ್ಮ ಮನೆಯವ್ರು ತಗೋ ಅಂತ ಹೇಳಿದ್ರು, ನಾನು ತೊಗೊಂಡ್ಲಿಲ್ಲ. ಇವತ್ತು ತಗೋ ಅಂತ ಅವ್ರು ಹೇಳಲೂ ಇಲ್ಲ, ನಾನು ತೊಗೊಂಡ್ಲೂ ಇಲ್ಲ. ಈ ಥರ ಇತ್ತು. ಈ ಸೂಪರ್ ಮಾರ್ಕೆಟ್ ಹೆಸರು ಕೂಡ ನಂಗೆ ಗೊತ್ತಿಲ್ಲ. ಇದು ನೋಡಿ ಎಷ್ಟು ಚೆನ್ನಾಗಿದೆ, ಬಾಳೆ ಎಲೆ ಥರ ಇದೆ. ನಮ್ಮನೆಯವರು ಈ ಸಣ್ಣದಾಗಿರೋ ಬಾಣಲಿ ತಗೋ ಅಂದರು, ನಾನು ಇದರಲ್ಲಿ ಎಂತ ಮಾಡಲಿ ಅಂತ ಕೇಳಿ ಹಾಗೆ ಇಟ್ಟೆ. ಮತ್ತು ಸ್ಟೀಲ್ ಬಾಣಲಿ ಏನು ಗೊತ್ತಾ, ಸ್ವಲ್ಪ ದೊಡ್ಡ ಉರಿ ಆಗಿಬಿಟ್ರೆ ಒಂಥರ ಸೀದೋದಂಗೆ ಆಗಿಬಿಡುತ್ತೆ. ಹಾಗಾಗಿ ನನಗೆ ಸ್ವಲ್ಪ ಸ್ಟೀಲ್ ಬಾಂಡ್ ಬಾಣಲಿ ಅಷ್ಟು ಇಷ್ಟ ಆಗೋದಿಲ್ಲ. ಅದೇ ಹಾಗೆ ಒಂದು ರೌಂಡ್ ಸುತ್ತ ಹರಿತಾ ಇದ್ವಿ, ಇನ್ನೂ ಟೈಮ್ ಇತ್ತಲ್ವ, ಹಾಗಾಗಿ ಆಮೇಲೆ ಬಂದು ಶ್ರೇಯುನ ಎಬ್ಬಿಸ್ಬಿಟ್ಟು ಇವಾಗ ಊಟಕ್ಕೆ ಹೋಗ್ತಾ ಇದ್ದೀವಿ. ಇದರ ಆಪೋಸಿಟ್ಟೇ ಇದೆ ಸ್ವಾತಿ ಅಂತನೋ ಏನೋ, ನಂಗೆ ಪ್ರತಿ ಸಲನೂ ಆ ಹೋಟೆಲ್ಗಳ ಹೆಸರು ಮರ್ತು ಹೋಗೋದಪ್ಪ. ಅದು ಎಷ್ಟು ಸಲ ಹೋಗಿದ್ದೇನೋ ಏನೋ ಗೊತ್ತಿಲ್ಲ, ಈ ಹೋಟೆಲ್ಗೆ ಮತ್ತೆ ಮರ್ತು ಹೋಗ್ಬಿಡುತ್ತೆ. ಅದ್ರ ಪಕ್ಕನೇ ಮೋರ್ ಇದೆ, ಆಮೇಲೆ ಹೋಗಬೇಕಿದ್ರು ಕೂಡ ಮೋರ್ಗೆ ಹೋದ್ವಿ, ಟೈಮ್ ಇತ್ತು ಅಂತ ಹೇಳಿ. ಮತ್ತು ಅವನು ಸ್ವಲ್ಪ ಹೊತ್ತು ಇರ್ರಿ ಇರ್ರಿ ಅಂತಾನಲ್ವ, ಅಲ್ಲಿ ಸ್ಕೂಲ್ ಹತ್ರ ಹೋದರೆ ಬಿಟ್ಟು ಹತ್ಲ ಹೊರಟು ಬಿಡೋಣ ಅನ್ಸೋಕ್ಕೆ ಶುರುವಾಗುತ್ತೆ. ಹಾಗಾಗಿ ಎಷ್ಟು ಟೈಮ್ ಆಗುತ್ತೋ ಅಷ್ಟು ಟೈಮು ಕಾರಲ್ಲಿ ಅವನ ಜೊತೆಗೆ ಕಳೆಯೋಕ್ಕೆ ಇಷ್ಟಪಡ್ತೀವಿ. ಹಾಗೆ ಈ ಹೋಟೆಲ್ಗೆ ನಾವು ಊಟಕ್ಕೆ ಬೇಗ ಬಂದಿರೋದ್ರಿಂದ ಯಾರೂ ಜನ ಇರಲಿಲ್ಲ. ಇಲ್ಲಿ ಮಾತ್ರ ಊಟ ತುಂಬ ಚೆನ್ನಾಗಿರುತ್ತೆ. ನಾವು ನಾರ್ತ್ ಇಂಡಿಯನ್ ತಾಲಿ ಎರಡು ತೊಗೊಂಡ್ವಿ, ಯಾಕಂದರೆ ಶ್ರೇಯನು ಊಟ ತಿಂಡಿ ಚೆನ್ನಾಗಿ ತಿಂದಿದ್ದ, ನಾವು ತಿಂಡಿ ತಿಂದಿದ್ವಲ್ಲ, ಹಾಗಾಗಿ ನನಗೆ ಹಸಿವು ಇರಲಿಲ್ಲ. ಹಾಗಾಗಿ ನಾರ್ತ್ ಇಂಡಿಯನ್ ತಾಲಿ ಎರಡು ತೊಗೊಂಡ್ವಿ. ಅದಕ್ಕೆ ಇವತ್ತು ಹೋಳಿಗೆ ಕೊಟ್ಟಿದ್ದರು, ಬಿಸಿ ಬಿಸಿ ಇತ್ತು ಹೋಳಿಗೆ. ಊಟ ಮಾತ್ರ ತುಂಬಾ ಚೆನ್ನಾಗಿತ್ತು. ಸೂಪು, ಐಸ್ ಕ್ರೀಮು ಎಲ್ಲದೂ ಇದರಲ್ಲಿ ಬರುತ್ತೆ. ಆದರೆ ಇಲ್ಲಿ
ಇಲ್ಲ ಇಲ್ಲ ಇಲ್ಲ, ಬೇಡ ಬೇಡ ಕುಡಿ. ಬಿಸಿ ಇದೆ, ಹುಷಾರು ಮತ್ತೆ.
ನೋಡಿ ನೋಡಿ ಇದು ತೊಗೊಳ್ರಿ, ಕರ್ಡ್ ರೈಸ್ ತೊಗೊಳ್ರಿ. ಹ್ಞೂ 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 ನೀವು ತಿನ್ನು ಸಾಕು.
ಹೈವೇ ಅಲ್ಲ ಇದು, ಎನ್ ಎಚ್.
ಒಂದೊಂದು ಕಿಲೋಮೀಟ್ರ್ ಯೂ ಟರ್ನ್,
ಹ್ಞೂ
ಒಂದೊಂದು ಕಿಲೋಮೀಟರ್ ಯೂ ಟರ್ನ್ ಅಂದೆ. ಇಲ್ಲೇ ಒಂದು ಯೂ ಟರ್ನ್ ಇರ್ಬೇಕಿತ್ತು, ಸ್ಕೂಲ್ ಇದೆ ಅಂತ ಅಲ್ಲ ರೀ.
ಇಲ್ಲ, ಎನ್ ಎಚ್ ಇದು, ನ್ಯಾಷನಲ್ ಹೈವೇ.
ಇವತ್ತು ಸಂಡೇ ಅಂತೆ, ಹಾಗಾಗಿ ವೆಹಿಕಲ್ ಕಮ್ಮಿ ಆಗಿದಾವಂತ ಮನೇಲಿ ಹೇಳಿದ್ರು. ನನ್ನ ವಾಚಿಂದು ಬೆಲ್ಟ್ ಅದು ಹರಿದು ಹೋಗ್ಬಿಡ್ತು. ಚಿನ್ನಿ ತಗೊಂಡು ಬೆಲ್ಟ್ ಅಲ್ಲ ಅದು ಹಿಂಗೆ ಸಿಗಿಸ್ತಾರಲ್ಲ ಅದು, ಚಿನ್ನಿ ಒಂದು ಹರಿದಿದ್ಲು, ಇವತ್ತು ನಂದೊಂದಲ್ಲಿ ಹರಿತು. ಮೋರ್ಗೆ ಹೋದ್ವಿ, ಸುಮ್ಮನೆ ಮಳೆ ಬರ್ತಾ ಇತ್ತು, ಹಾಗಾಗಿ ಮೋರ್ಗೆ ಹೋದ್ವಿ. ಹೋದ್ಮೇಲೆ ಕೈ ಗುರು ಗುರು ಅಂತಿರುತ್ತೆ, ಸುಮ್ಮನಿರಲ್ಲ. ಶ್ರೇಯ ಇದೊಂದು ಪೌಚ್ ಬೇಕು ಅಂತ ಇದೊಂದು ಪೌಚ್ ತಗೊಂಡ, ತೊಂಬತ್ತು ರೂಪಾಯಿ ಅಂತ ಈ ಪೌಚ್ಗೆ. ಹೋಗ್ದಿದ್ರೆ ಸುಮ್ಮನೆ ಹೋಗ್ತಾ ಇದ್ವಿ. ಅದೇ ಒಂದೊಂದ್ಸಲ ಹಂಗೆ ಒಂಥರ ಆ ಸೂಪರ್ ಮಾರ್ಕೆಟ್ಗಳಲ್ಲೆಲ್ಲ ಅದೇ ಒಂದು ಇದದು. ಅವಳು ಅವ್ರು ಕೇಳ್ತಾ ಇದ್ರು ಒಂದು ಹುಡುಗಿ, ಇವನೇನು ತೊಗೊಳ್ಲಿಲ್ಲ, ನಮ್ಮನೆಯವ್ರು ಬೇಡ ಬೇಡ ಸಾಕು ಸಾಕು ಅಂತ ಇದ್ರು. ಅದಕ್ಕೆ ಅವ್ರು ಕೇಳ್ತಾ ಇದ್ರು, ನೀನು ಚಾಕ್ಲೇಟ್ ಏನೋ ತಿನ್ನಲ್ವಾ ಅಂತ. ಎಲ್ಲ ತಿಂತಾನೆ, ಹಾಸ್ಟೆಲಿಗೆ ಬಿಡೋದಲ್ಲ, ಹಾಗಾಗಿ ಏನು ತಗೊಂಡು ಹೋಗೋ ಹಾಗಿಲ್ಲ ಅನ್ನೋದಕ್ಕೂ ಸುಮ್ಮನಾದ್ರು. ಅಲ್ಲಿ ಎದುರುಗಡೆ ಎಲ್ಲ ಕಾಣ್ತಿರುತ್ತಲ್ಲ, ಏನು ಬೇಕು ಏನು ಬೇಡ ಅಂತ, ಬೇಕಾಗಿದ್ಕಿಂತ ಬ್ಯಾಡ್ದಿರೋದೆಲ್ಲ ತಗೋ ಬರ್ತೀವಿ. ನಾನು ಇವತ್ತೊಂದು ನೋಡಿದೆ, ಹೊಸ್ತು ಮೂಂಗ್ ದಾಲ್ ಇರುತ್ತಲ್ವ, ಅದು ಇಡೀ ಇದು ಇತ್ತು. ನಾವು ಉದ್ದಿನಬೇಳೆ ಎಲ್ಲ ಇಡೀ ಉದ್ದಿನಬೇಳೆ ಬರುತ್ತೆ ಗೊತ್ತಾ, ಅದೇ ಥರ ಮೂಂಗ್ ದಾಲ್ ಕೂಡ ಇತ್ತು. ಮೂಂಗಲ್ಲ, ಯಾವ್ದದು, ಮಸೂರ್ ದಾಲ್. ಮಸೂರ್ ದಾಲಲ್ಲಿ ಮೇಲ್ಗಡೆ ಸಿಪ್ಪೆ ತೆಗೆದು ಇಡೀ ಇದು ಕಾಳು ಥರ ಬರುತ್ತಲ್ವ, ಅದಿತ್ತು. ನಾನೇನು ತೊಗೊಂಡ್ಲಿಲ್ಲ. ಹಾಗೆ ಸುಮ್ಮನೆ ಮಳೆ ಬರ್ತಾ ಇತ್ತಲ್ವ, ಅಲ್ಲಿ ನಿಲ್ಲದೇನೋ ಅಂತ ಹೇಳಿ ಹೋದ್ವಿ. ಆಹಾ, ಶೈನ್ ಹಾಸ್ಟೆಲಿಗೆ ಬಿಡೋ ಟೈಮ್ ಬಂದೇ ಹೋಯ್ತು. ಇಲ್ಲೇ ನಾವು ಯೂಟರ್ನ್ ತೆಗಿಯೋದಕ್ಕೆ ತುಂಬ ದೂರ ಹೋಗಿ ಬರಬೇಕು, ಇದು ಹೈವೇ ಅಲ್ಲ, ಹಾಗಾಗಿ ನಾವು ಊಟ ಮಾಡಿದ್ರೂ ಇಷ್ಟೇ ಬರಬೇಕು.
ಸ್ಕೂಲ್ ಇದೆ ಅಂತ ಸ್ವಲ್ಪ ಮಾಡೋಗ್ತಾನೆ, ಸ್ಕೂಲ್ ಇದೆ ಅಂತ ಅನ್ಕೊಂಡು, ಸ್ಕೂಲ್ ಇದೆ ಅನ್ಕೊಂಡು ಅದು ಸ್ವಲ್ಪ ವಿಡಿಯೋ ಮಾಡೋಗ್ತಾನೆ ಇಲ್ಲೇ.
ಏನಮ್ಮ? ಹಾಂ ಹ್ಞೂ ಹಾಂ, ನಾನು ಅದೇ ಅಂದೆ, ಸ್ಕೂಲ್ದು ಬಸ್ಗಳು ಅದು ಇದು ಇರುತ್ತಲ್ವ, ಸ್ಕೂಲ್ ತೆಗಿಬೇಕಲ್ಲ. ಹ್ಞೂ, ಎನ್ ಎಚ್ ಇದು ನ್ಯಾಷನಲ್ ಹೈವೇಗಳೆಲ್ಲ ನಿಮಗೆ ಸ್ಕೂಲು ಅದನ್ನ ಇದನ್ನ ನೋಡ್ತಾರೆ ಅಂದ್ರ ನಮಗೇನಾಗಬೇಕಂತೆ.
ಸ್ಕೂಲ್ ಹೋಗೋರು ಅಲ್ಲೊಬ್ರು ಸ್ಕೂಲ್ ಬಂಗಾರೆ, ಸ್ಕೂಲ್ ಹೋಗೋರು ಫುಲ್ ಅಳ್ಳು ಹೋಗಿ ಬರ್ಬೇಕು ಯೂಟರ್ನಿಗೆ.
ಹಾಂ, ಎಲ್ಲರೂ ಸ್ಕೂಲು ಬಸ್ಗಳೆಲ್ಲ ಅಲ್ಲಿಗೆ ಹೋಗೇ ಬರಬೇಕು. ಒಂದು ಕಿಲೋಮೀಟ್ರ್ ಮೇಲೆ ಆಗುತ್ತೆ ಯೂ ಟರ್ನ್ ತೆಗಿಯೋಕ್ಕೆ. ಎಲ್ಲಿ ನಾವು ಎಲ್ಲಿ ಮಧ್ಯ ರೋಡಲ್ಲಿ ತೆಗ್ದಿದ್ದೆ ಅಷ್ಟೇ ಅಲ್ಲ ರೀ, ಅಲ್ಲಿ ಇತ್ತು ಅಷ್ಟೇ. ಆಮೇಲೆ ಎಲ್ಲೂ ಯೂ ಟರ್ನೇ ಇಲ್ಲ. ಒಂದೊಂದೂವರೆ ಕಿಲೋಮೀಟ್ರ್ ಹೋಗಿ ವಾಪಸ್ ಬರ್ತಾರೋ ಅಷ್ಟೇ, ಒಂದು ಮೂರು ಕಿಲೋಮೀಟ್ರ್ ಆಗುತ್ತೆ.
ಹ್ಮ್
ಅವತ್ತು ನಾವು ಇದಕ್ಕೆ ಹೋದಾಗೂ ಅಷ್ಟೇ, ಶ್ರೇಯನ್ ಬಿಟ್ಟು ಏನದು ಉಡುಪಿಗೆ ಹೋಗಿದ್ವಲ್ಲ, ಯಾಕಾದ್ರೂ ಹೋಗಿದ್ವಪ್ಪ ಅನ್ನೋಂಗಾಯ್ತು.
ಹ್ಮ್
ನಮ್ಮನೇಲಿ ಇನ್ನೊಂದ್ಸಲ ಯೂ ಟರ್ನ್ ತೆಗಿತೀನಿ, ಇನ್ನು ಡಿಮಾರ್ಟಿಗೆ ಹೋಗೋದು ಬೇಡ ಅಂದರು. ಸದ್ಯ ಅವತ್ತು ನಂಗೆ ಮೂಡು ಇರಲಿಲ್ಲ. ಹಾಗಾಗಿ ಇನ್ನೇನು ಕ್ಷಣಗಣನೆ ಶುರುವಾಗಿದೆ. ಕ್ಷಣಗಣನೆ ಅಲ್ಲ, ನಿಮಿಷ ಗಣನೆ ಶುರುವಾಗಿದೆ ಶ್ರೇಯನ್ ಹಾಸ್ಟೆಲಿಗೆ ಬಿಡೋದಕ್ಕೆ. ಶ್ರೇಯ ಸ್ವಲ್ಪ ಮೂರು ಗಂಟೆ ತನಕ ಇರ್ರಿ ಅಂದ, ಯಾಕಂದರೆ ಮಳೆ ಆಗಿರೋದ್ರಿಂದ ನಮ್ಮನೆಯವರು ಫಸ್ಟ್ ಘಾಟಿ ಹತ್ಕೊಂಡ್ಬಿಡೋಣ ಅಂತ. ಗೊತ್ತಲ್ವಾ ಯಾವಾಗ ಮರ ಬೀಳುತ್ತೆ, ಯಾವಾಗ ಏನಾಗುತ್ತೆ ಅನ್ನೋದು ಗೊತ್ತಾಗಲ್ಲ. ಹಾಗಾಗಿ ಮತ್ತೆ ಇದೊಂದು ಸ್ವಲ್ಪ ದಿನಕ್ಕೆ ಮತ್ತೆ ಔಟಿಂಗ್ ಇದೆ, ಸ್ವಲ್ಪ ದಿನಕ್ಕೆಲ್ಲ ನೆಕ್ಸ್ಟ್ ಮಂತ್ ಮತ್ತೆ ಔಟಿಂಗ್ ಇದೆ. ಈ ಸಲ ಅದೊಂದು ನಮಗೆ ಅಡ್ವಾಂಟೇಜು.
ಕೊಟ್ಟೆ ಇಲ್ಲ ನೀನು ನಮಗೆ.
Love you, love you. ಹಾಂ,
ನಾನು ಕರೆಕ್ಟ್ ಬಂದೆ, ಕರೆಕ್ಟ್ ಜಸ್ಟ್ ಈಗ ಎಂಟ್ರೆನ್ಸ್.
ಈ ಸಲ ಹೊಸದಾಗಿ ಮಕ್ಕಳಿಗೆಲ್ಲ ಆ ವಾಟರ್ ಗೇಮ್ ಮಾಡಿದ್ದಾರೆ. ಹೋದ ಸಲ ಎಲ್ಲ ಏನೂ ನಡೀತಾ ಇತ್ತು ಕೆಲಸ. ಸ್ವಿಮ್ಮಿಂಗ್ ಪೂಲ್ ಕೂಡ ಇದೆ, ಅದು ಬ್ಯಾಚ್ ಮಾಡಿ ಒಬ್ಬೊಬ್ಬರಿಗೆ ಬಿಡ್ತಾರಂತೆ. ಇವತ್ತು ಕೂಡ ಬಿಟ್ಟಿದ್ರು. ಶ್ರೇಯನ ಬಿಡೋ ಟೈಮ್ ಬಂದೇ ಹೋಯಿತು.
ನಿಮಿಷ ಅಲ್ಲಿ
ನಾವು ಅಲ್ಲಿ ನಿಂತ್ಕೊಂಡು ಸ್ವಲ್ಪ ಹೊತ್ತು ನೋಡ್ತಾ ಇದ್ವಿ. ತುಂಬ ಜನ ಬಿಟ್ಟು ಬಿಟ್ಟು ವಾಪಸ್ ಕೂಡ ಹೋಗ್ತಾ ಇದ್ದರು. ನಾವು ಬಂದಾಗ ಎರಡೂವರೆ ಏನೋ ಆಗಿತ್ತು ಅನಿಸುತ್ತೆ. ಶ್ರೇಯು ಏನು ಈ ಸಲ ಹೆಚ್ಚಿಗೆ ಏನೂ ತಂದಿರಲಿಲ್ಲ.
ನೆನ್ಪು ಮಾಡ್ಕೊಡಿ ಈಗ, ಯಾಕಂದರೆ ನೆಕ್ಸ್ಟ್ ತರಕ್ಕೆ ಬೇಕಲ್ಲ.
ಯೂನಿಫಾರ್ಮ್ ತಂದಿದ್ದ, ಅದಷ್ಟನ್ನು ಮಾತ್ರ ವಾಶ್ ಮಾಡಿ ಕೊಟ್ಟೆ. ಅದು ಏನು ಅಷ್ಟು ಕ್ಲೀನಾಗಿ ಒಣಗಿರಲಿಲ್ಲ, ಒಂದು ಮುಕ್ಕಾಲು ಭಾಗದಷ್ಟು ಒಣಗಿತ್ತು. ನೋಡಿ, ಮಕ್ಕಳೆಲ್ಲ ಕಳಿಸ್ಬಿಟ್ಟು ಮೇಲ್ಗಡೆ ಮತ್ತೆ ಬಂದು ಲಾಸ್ಟ್ಗೆ ಮತ್ತೆ ಬಾಯ್ ಮಾಡ್ತಾ ಇದ್ದಾರೆ.
ಮತ್ತೆ ಹಂಗೆ ವಾಪಸ್ ಬಾಯ್.
ಹಾಂ, ಓಕೆ. ಸ್ವಲ್ಪ ಇರುತ್ತೆ ಅದಕ್ಕೆ. ದುಡ್ಡು ಸುಮ್ಮನೆ ಇದು ಮಾಡ್ತಾರೆ. ಆಮೇಲೆ ಇದೆಲ್ಲ ಸ್ಕಿನ್ ಎಲ್ಲ ಕಟ್ ಮಾಡ್ಕೊಂಡು ಬೇಜಾರು ಮಾಡ್ತಾರೆ. ಬೇಡ, ಅದು ಬೇಡ. ನೀವು ನೋಡುವ, ನಾನು ಕೇಳಿ ಹೇಳ್ತೇನೆ. ಬೇಕಿದ್ರೆ ಇದು ಮಾಡಿ, ನಿಮಗೆ ಅದು ಹಾಳು ಮಾಡ್ಕೋತಾರೆ. Bye, will order from the online. Okay, will order from the online. Amount you pay.
ಎಂತ ಮಾಡ್ತಾಯಿದ್ರಿ ಇಷ್ಟ ತನಕ?
ಕೊಡ ಕೊಡೋದಕ್ಕೆ ಅಲ್ಲ ಬೇಡ, ಅದು ಅದು ಅದು.
ನೈನ್ತ್ ಮೇಲ್ ಬರ್ತೀಯಾ?
ಈ ಸಲ ಅವನ ರೂಮ್ ಎಲ್ಲಿದೆ ಅಂತ ನಮಗೆ ಗೊತ್ತಿಲ್ಲ. ಈ ಸಲ ಬದಲಾಗಿರೋದಕ್ಕೆ ಮೇಲ್ಗಡೆ ಇದೆಯಲ್ಲ, ಈಗ ಎರಡು ಕಿಟಕಿ ಕಾಣ್ತಾ ಇದೆ ಗೊತ್ತಾ, ಆ ಕಿಟಕಿ ಮೇಲ್ಗಡೆ ಕಿಟಕಿ ಈ ಸಲ ಶ್ರೇಯುದಂತೆ. ನಾನು ಶ್ರೇಯುನ್ ಬಿಡೋಕ್ಕೆ ಬಂದಾಗ ಕೂಡ ಅವರ ಗ್ರೌಂಡನ್ನ ನೋಡಿರಲಿಲ್ಲ.
ಬೇಡ ಅಂತೆ.
ಇವತ್ತೇ ಫಸ್ಟ್ ಟೈಮ್ ನಾನು ಈ ಗ್ರೌಂಡನ್ನ ನೋಡ್ತಾ ಇರೋದು. ಅವ್ನು ಬರಲಿಲ್ವಲ್ಲ, ಹಾಗಾಗಿ ಈ ಗ್ರೌಂಡ್ ಹತ್ರ ಬಂದ್ವಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ ಆಟ ಆಡೋದಕ್ಕೆ ಬರ್ತಾರಂತೆ. ಶ್ರೇಯು ಅವನ ರೂಮ್ ಹತ್ರ ಬರ್ತಾನೆ ಅಂತ ನಾನು ಕಾಯ್ತಾ ಇದ್ದೆ, ಆದರೆ ಅವನು ರೂಮ್ ಹತ್ರ ಬರಲಿಲ್ಲ. ಈ ಕಡೆ ಪಕ್ಕ ಇಲ್ಲಿ ಬಂದು ನೋಡ್ತಾ ಇದ್ದ. ನಮ್ಮ ಮನೆಯವರು ಇಲ್ಲಿದ್ದಾನೆ ಬಾ ಅಂತ ಕರೆದ್ರು. ಆಮೇಲೆ ಇಲ್ಲೇ ಅವನಿಗೆ ಬಾಯ್ ಮಾಡಿದ್ವಿ. ನನಗೆ ಅವನ ರೂಮ್ ಯಾವುದು ಏನು ಅಂತ ಗೊತ್ತಾಗಿಲ್ಲ. ಅವ್ನು ತೋರಿಸ್ದ, ಆದ್ರೂ ಅವನು ಆ ಕಿಟಕಿಯಿಂದ ಬಾಯ್ ಮಾಡಿದ್ರೆ ನಂಗೊಂದು ಸಮಾಧಾನ ಅನಿಸುತ್ತೆ. ಪಾಪ ಸುಮಾರು ಮಕ್ಕಳೆಲ್ಲ ಔಟಿಂಗ್ ಹೋಗದೆ ಕೂಡ ತುಂಬ ಜ ಮಕ್ಕಳು ಇದ್ದರು. ಆ ಮಕ್ಕಳು ನೋಡಿದ್ರೆ ಬೇಜಾರು ಅನಿಸುತ್ತೆ. ಪಾಪ ಎಲ್ಲರೂ ಹೋದಾಗ ಮಕ್ಕಳಿಗೂ ಒಂದು ಆಸೆ ಇರುತ್ತಲ್ವ, ಈಗ ನಮ್ಮ ತಂದೆ ತಾಯಿನೂ ಬಂದಿದ್ದರೆ ಎಷ್ಟು ಚೆನ್ನಾಗಿರೋದು ಅಂತ ಹೇಳಿ.
ಎಷ್ಟೊಂದು ಮಕ್ಕಳು ಬಿಟ್ಟು ಹೋಗೋರು ಅಳೋರು, ಮಕ್ಕಳು ಅಳ್ತಾಯಿದ್ರು. ಈ ಸಲ ಅಂತೂ ಸಣ್ಣ ಸಣ್ಣ ಮಕ್ಕಳನ್ನೆಲ್ಲ ಬಿಟ್ಟಿದ್ದಾರೆ. ನಾವು ಕೂಡ ಶ್ರೇಯುಗೆ ಬಾಯ್ ಮಾಡಿ, ಪಾಪ ಯಾವ ಎಲ್ಲ ಮಕ್ಕಳು ಯಾವ ಪೇರೆಂಟ್ಸ್ ಬಂದರೂ ಬಾಯ್ ಮಾಡ್ತಾ ಇರ್ತಾರೆ. ನಾವು ಕೂಡ ಹಾಗೆ ಹೊರಟ್ವಿ. ಹೊರಟ ತಕ್ಷಣ ನನಗಂತೂ ವೀಡಿಯೋ ಮಾಡೋಕ್ಕೆ ಮನಸ್ಸೇ ಬರೋದಿಲ್ಲ. ಒಂದು ಮುಕ್ಕಾಲು ದಾರಿ ಬಂದ ಮೇಲೆ, ಸಾರಿ ಆಗುಂಬೆ ಹತ್ತತ್ರ ಬಂದಮೇಲೆ ಒಂಚೂರು ಮನಸ್ಸನ್ನು ಗಟ್ಟಿ ಮಾಡಿಕೊಂಡು ವೀಡಿಯೋ ಮಾಡೋಕ್ಕೆ ಶುರು ಮಾಡ್ತೀನಿ. ಅಂದರೆ ಕ್ಯಾಮ್ರಾ ಮುಂದೆ ಬಂದ ತಕ್ಷಣ ನನಗೆ ಏನು ಹೇಳಬೇಕು ಅನ್ನೋದೇ ಗೊತ್ತಾಗಲ್ಲ, ದುಃಖ ಬಂದುಬಿಡುತ್ತೆ. ಅದೇ ಹೊರಟು ಮನೆಯಿಂದ ಹೊರಟಾಗ, ಅಂದರೆ ಕರೆಯೋದಕ್ಕೆ ಹೊರಟಾಗ ಎಷ್ಟು ಖುಷಿ ಖುಷಿಯಿಂದ ಹೊರಡ್ತೀನಿ. ಎಷ್ಟು ಬೇಗ ದಿನಗಳು ಕಳೆದು ಹೋಗ್ತವೆ ಅಂದರೆ ಒಂದು ವರ್ಷ ಕಳೆದು ಇನ್ನೇನು ಅಕ್ಟೋಬರ್ ಬಂದರೆ ಒಂದೂವರೆ ವರ್ಷ ಕಳೆದೇ ಹೋಗಿಬಿಡುತ್ತೆ. ದಿನಗಳು ಹಿಂಗೆ ಬಂದು ಹಿಂಗೆ ಹೋದಂಗೆ ಆಗಿಬಿಡುತ್ತೆ.
ಅಷ್ಟೇ, ಬಿಟ್ಟು ಬಂದ್ವಿ. ಬರೋದೇನು ಹೆಬ್ರಿಲಿದ್ದೀವಿ ಬಂದು. ಆಮೇಲೆ ನಾನು ವೀಡಿಯೋನೇ ಮಾಡಲಿಲ್ಲ. ತುಂಬ ಬೇಜಾರಾಗತ್ತೆ ಪಾಪ. ಇವತ್ತು ಒಂದು ಫಿಫ್ತ್ ಹುಡುಗ, ಹೊಸ ಹುಡುಗರೆಲ್ಲ ಬಂದಿದ್ದಾರೆ. ಈ ಸಲ ತುಂಬ ಚಿಕ್ಕ ಚಿಕ್ಕ ಮಕ್ಳನ್ನ ಬಿಟ್ಬಿಟ್ಟಿದ್ದಾರೆ, ಅದೇ ಬೇಜಾರಾಗೋದು. ಒಂದು ನಾ ದೊಡ್ಡ ದೊಡ್ಡ ಮಕ್ಳನ್ನ ನೋಡೇ ಇಲ್ಲ, ಎಲ್ಲ ನಾಲ್ಕನೇ ಕ್ಲಾಸು ಅಲ್ಲ ರೀ, ಐದನೇ ಕ್ಲಾಸ್ ಹುಡುಗ, ಐದನೇ ಕ್ಲಾಸ್ ಹುಡುಗ ಪಾಪ. ನಾನು ಅದನ್ನ ಮಾತಾಡಿಸ್ತಾನೆ ಇದ್ದೀನಿ, ಯಾವ ಕ್ಲಾಸು ಏನು ಅಂತ. ಅವನಿಗೆ ನನ್ನ ಬಗ್ಗೆ ಗಮನನೇ ಇಲ್ಲ. ಅವರ ಅಪ್ಪ ಅಮ್ಮಂಗೆ ಏನಂತ ಏನಂದಲ್ಲ, ನೆಕ್ಸ್ಟ್ ಔಟಿಂಗಿಗೆ ಬನ್ನಿ, ನೆಕ್ಸ್ಟ್ ಔಟಿಂಗಿಗೆ ಬನ್ನಿ, ಮಿಸ್ ಮಾಡಬೇಡಿ ಬನ್ನಿ ಅಂತ ಇದೆ.
ಬನ್ನಿ, ಮಿಸ್ ಮಾಡಬೇಡಿ, ಬನ್ನಿ.
ಆದ್ರೆ ಆ ಹುಡುಗನೇ ಗಟ್ಟಿ ಇದ್ದ. ಇಲ್ಲೇನೋ ಆರೋ ಮಾರ್ಕ್ ಇದೆ ನೋಡ್ರಿ, ಅವ್ರ ಅಪ್ಪ ಅಮ್ಮಂಗೆ ಹೇಳುತ್ತೆ. ಪಾಪ ಸಣ್ಣದೊಂದು ತಮ್ಮನೂ ಇದ್ದ, ಅದು ಏನಿದೆ ಅನ್ನಿಸ್ತಿರ್ಲಿಲ್ಲ ನನಗೆ. ಆ ಹುಡುಗ ನೋಡಿದಾಗ ಯಾರು ಗೊತ್ತಾ ರೀ, ಚಿನ್ನಿ ಫ್ರೆಂಡ್ ಒಬ್ಳು ಝೀಲ್ ಇದ್ಲು ಗೊತ್ತಾ, ಅವಳ ತಂಗಿ.
ಹ್ಞೂ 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 ಎಷ್ಟು
ಅಪ್ಪ ಒಂದ್ ಅಳದಂದ್ರೆ ಆ ಹುಡುಗಿ, ಸಣ್ಣದ ಹುಡುಗಿ, ಮಧ್ಯ ಕಾರಿಡಾರಲ್ಲಿ ಕುತ್ಕೊಂಡು ದೀದಿ ದೀದಿ ಅಂತ ಅಳದ ಆ ಹುಡುಗಿ. ನಂಗೆ ಅವಳದ್ದೇ ಏನ್ ನೆನಪಾಯ್ತು ಅಂದ್ರೆ, ಪಾಪ ಪುಟ್ಟ ಹುಡುಗ ಅಳ್ಳಿಲ್ಲ, ಇವನು ಅಳಲಿಲ್ಲ ಅಲ್ಲ ರೀ.
ಹೌದು, ಅಲ್ಲಿ.
ಆ ಸಣ್ಣ ಹುಡುಗ ಫಿಫ್ತ್ ಹುಡುಗನೂ ಅಳ್ಳಿಲ್ಲ, ಅವ್ರ ಅಮ್ಮನೂ ಅಳೋರು. ನಂಗೆ ಅವ್ನು ಮಾಡೋದ್ ನೋಡಿ ನೆಕ್ಸ್ಟ್ ಔಟಿಂಗಿಗೆ ಬನ್ನಿ ಬ, ನಂಗೆ ದುಃಖ ಅಂದ್ರೆ ದುಃಖ ಬಂದ್ಬಿಡ್ತು ನಂಗೆ. ಅಯ್ಯಪ್ಪ ಪಾಪ ಹೆಂಗ್ ಬಿಟ್ಟಿರ್ತಾರೋ ಏನೋ. ಮತ್ತೆ ಇನ್ನೊಂದು ಸಣ್ಣ ಹುಡುಗ ಇತ್ತಂತೆ, ಅದು ಅದು ಅಷ್ಟೇನೆ. ಅವರಪ್ಪ ಬೆಂಗಳೂರಿಂದ ಬರ್ಬೇಕಂತೆ. ಪಾಪ ಬೆಳಗ್ಗೆ ಹೇಳೋದು, ಸರ್ನ ಕೇಳೋದಂತೆ, ನಮ್ಮ ಅಪ್ಪ ಅಮ್ಮ ಬರ್ತಾರಲ್ವಾ ಅಷ್ಟು ದೂರದಿಂದ ಅಂತ. ಅಂದ್ರೆ ಮಕ್ಳಿಗೆ ಅದು ಒಂದು ಮನ್ಸಲ್ಲಿ ಇರುತ್ತಲ್ಲ, ಅಷ್ಟು ದೂರದಿಂದ ಬರ್ತಾರೆ ಅನ್ನೋದು. ಸಂಜೆ ಮಲಗ್ಬೇಕಿದ್ರು ಕೇಳಿದಿ ಅಂತ, ರಾತ್ರಿ ಬೆಳಗ್ಗೆ ಎದ್ದ ತಕ್ಷಣ ಫಸ್ಟ್ ಕೇಳಿದಿ ಅಂತೆ. ಇದನ್ನು ಶ್ರೇಯ ವಿಡಿಯೋದ ವ್ಲಾಗಲ್ಲಿ ಹೇಳಿದಾನೆ ಇಲ್ಲ ಗೊತ್ತಿಲ್ಲ, ಆದರೆ ಒಟ್ಟು ಅವನ್ನೇ ನನ್ನ ಹತ್ರ ಹೇಳ್ತಾ ಇದ್ದೆ. ನಾನು ಹುಷಾರಿಲ್ದಿರೋದಕ್ಕೆ ವ್ಲಾಗ್ ಅಷ್ಟು ಮಾಡ್ಕೊಂಡ್ಲಿಲ್ಲ, ನಂಗೆ ಈಗಲೂ ತಲೆನೋವು ತುಂಬ ಇದೆ. ಅಷ್ಟೇ, ಮಗ ಮಗನ ಬಿಟ್ಟು ಬಂದ್ವಿ. ಪಾಪ ಕಣ್ಣು.
ನಾನು ಶ್ರೇಯನ ಕರ್ಕೊಂಡು ಬಂದಿರೋ ವೀಡಿಯೋನ ತುಂಬ ಖುಷಿ ಖುಷಿಯಿಂದ ಎಡಿಟಿಂಗ್ ಮಾಡ್ತೀನಿ. ಬಿಟ್ಟು ಬಂದಿರೋ ವೀಡಿಯೋನ ಎಡಿಟ್ ಮಾಡೋಕ್ಕೆ ನನಗೆ ಸ್ವಲ್ಪ ಕಷ್ಟ ಅಂದರೆ ಕಷ್ಟ ಆಗುತ್ತೆ. ಆ ಎಂಡ್ ಪಾರ್ಟ್ ನೋಡಿದಾಗ ನನ್ನ ಕಣ್ಣಲ್ಲೇ ನೀರು ಬರುತ್ತೆ, ನನಗೆ ಅಳು ಬರ್ತಿರುತ್ತೆ. ತುಂಬ ಜನ ನನಗೆ ಕೂಡ ಕನೆಕ್ಟ್ ಆಗ್ತೀರಾ ಮಕ್ಕಳನ್ನ ಹಾಸ್ಟೆಲಿಗೆ ಬಿಟ್ಟವರು. ನಂಗೆ ನಿಜವಾಗ್ಲೂ ಪಾಪ ಆ ಹುಡುಗ ನೆಕ್ಸ್ಟ್ ಔಟಿಂಗಿಗೆ ಬನ್ನಿ ಬನ್ನಿ ಅಂತ ಇತ್ತಲ್ಲ, ನನಗೆ ಅಷ್ಟು ಬೇಜಾರು ಅನ್ನಿಸ್ತಾ ಇತ್ತು ಆ ಹುಡುಗ ಹೇಳ್ತಾ ಇರೋದನ್ನ ನೋಡಿ. ನಾನು ಅವನ ಬಗ್ಗೆ ವಿಚಾರಿಸ್ತಾ ಇದ್ದೀನಿ, ಅವನಿಗೆ ನನ್ನ ಬಗ್ಗೆ ಗಮನನೇ ಇಲ್ಲ. ಅವನೇನಿದ್ರು ತಂದೆ ತಾಯಿಗೆ ಬನ್ನಿ ಅಂತೇಳಿ, ತಾಯಿ ಮತ್ತೆ ಕಾರಿಂದ ಇಳಿದು ಬಂದು ನೆಕ್ಸ್ಟ್ ಔಟಿಂಗ್ ಖಂಡಿತ ಬರ್ತೀವಿ ಅಂತ ಹೇಳಿ ಹೋದರು. ನನಗೇನೆಂದರೆ ನಾವು ಆ ಮಕ್ಕಳ ಆ ಬಾಲ್ಯನ ಮಿಸ್ ಮಾಡ್ಕೊತೀವಿ ಅಂತ ತುಂಬ ಬೇಜಾರಾಗುತ್ತೆ. ತುಂಬ ಐದನೇ ಕ್ಲಾಸು ನಾಲ್ಕನೇ ಕ್ಲಾಸಿಗೆಲ್ಲ ಬಿಟ್ಟಾಗ ಆ ಮಕ್ಕಳ ಬಾಲ್ಯನ ನಾವು ಮಿಸ್ ಮಾಡ್ಕೊತೀವಲ್ವ, ಅದು ತುಂಬ ಬೇಜಾರು ಅನ್ಸೋದು. ನನಗೂ ಅಷ್ಟೇ, ಶ್ರೇಯು ಪ್ರತಿ ಸಲ ಹೋದಾಗೂ ಒಂದೊಂದು ಚೂರು ಚೂರು ಬದಲಾವಣೆ ಅನಿಸುತ್ತೆ. ಅವನ ವಾಯ್ಸ್ ಕೂಡ ನೋಡಿ ಇವಾಗ ಎಷ್ಟು ಚೆನ್ನಾಗಾಗಿದೆ, ಆಮೇಲೆ ಮತ್ತೆ ಹೈಟ್ ಕೂಡ ಚೆನ್ನಾಗಾಗಿದ್ದಾನೆ. ಈ ಸಲ ಅಂತೂ ನಂದೇ ದೃಷ್ಟಿ ಆಗೋ ಥರ ಚೆನ್ನಾಗಿ ಕಾಣ್ತಾ ಇದ್ದ. ನಾನು ಅದೇ ನಮ್ಮನೆಯವ್ರ ಹತ್ರ ಹೇಳ್ತಾ ಇದ್ದೆ, ನಾನು ಆ ಬಾಲ್ಯನ ಅವ್ನು ಬೆಳೆಯೋದನ್ನು ನಾನು ತುಂಬ ಮಿಸ್ ಮಾಡಿಕೊಂಡೆ ಅಂತ ಅನ್ನಿಸ್ತಾ ಇದೆ. ಆದರೆ ಒಂದು ಖುಷಿ ಏನಂದರೆ ಈ ಸಲ ತಿಂಗಳ ತಿಂಗಳ ಔಟಿಂಗ್ ಬಿಡ್ತಾ ಇದ್ದಾರೆ, ಅದಕ್ಕೆ ಒಂದು ಸಮಾಧಾನ ಪಟ್ಕೊಬೇಕು ಅಷ್ಟೇ. ಹಾಗೆಯೇ ಆಗುಂಬೆ ಕೂಡ ಬಂದ್ವಿ ನೋಡಿ. ಇನ್ನು ಆಗುಂಬೆ ಹತ್ತಿದ್ರೆ ಮನೆಗೆ ತಲುಪ್ತೀವಿ. ಆಮೇಲೆ ನನಗೆ ವೀಡಿಯೋ ಮಾಡೋಷ್ಟು ಶಕ್ತಿ ನನಗೆ ಇರಲಿಲ್ಲ. ನಿಮಗೆಲ್ಲ ಏನು ಅನ್ನಿಸ್ತು ಅಂತ ವೀಡಿಯೋದಲ್ಲಿ ಕಮೆಂಟ್ ಮಾಡಿ. ನಾನು ಸ್ವಲ್ಪ ಎಮೋಷ್ನಲ್ ಆದೆ ಈ ಸಲ. ಈ ಸಲ ಅಲ್ಲ, ಪ್ರತಿ ಸಲ ಮಗನ ಬಿಟ್ಟು ಬಂದಾಗೂ ನನ್ನ ಕತೆ ಇದೇ ಆಗಿರುತ್ತೆ. ಗೊತ್ತಿರುತ್ತಲ್ವ ಮಕ್ಳನ್ನ ಬಿಟ್ಟಿರೋದು ಎಷ್ಟು ಕಷ್ಟ ಅಂತ. ಅದು ಮನೇಲಿ ಯಾರು ಮಕ್ಕಳಿಲ್ಲದೆ ಇರೋದಂತೂ ಹುಚ್ಚೊಂದು ಹಿಡಿಯಲ್ಲ ನಮಗೆ ಅಷ್ಟೇ, ಹಂಗಾಗ್ತಿರುತ್ತೆ. ನಮ್ಮನೆಯವ್ರು ವೀಡಿಯೋ ಮಾಡು, ಆಗುಂಬೆ ಘಾಟಿ ಅದು ತೋರಿಸು ತೋರಿಸು ಅಂತಿರ್ತಾರೆ. ಎಷ್ಟು ಮಾಡಿದ್ರು ಆ ವೀಡಿಯೋದಲ್ಲಿ ನನಗೆ ಕಣ್ಣಿಗೆ ಕಂಡಷ್ಟು ಸುಂದರವಾಗಿ ನಿಮಗೆ ತೋರ್ಸೋಕೆ ನನ್ನ ಹತ್ರ ಆಗೋದಿಲ್ಲ. ನೀವೇನಾದರೂ ಈ ಆಗುಂಬೆನ ನೋಡಬೇಕು ಅಂದರೆ ಖಂಡಿತ ಆಗುಂಬೆ ಘಾಟನ್ನ ಒಂದು ಸಲ ಇಳಿದು ಮೇಲೆ ಹತ್ತಿ, ಆವಾಗ ತುಂಬ ಚೆನ್ನಾಗಿ ಇರುತ್ತೆ. ತುಂಬ ಅಂದರೆ ತುಂಬ ಮಳೆ ಬಂತು ನಮಗೆ. ನಿಜ ಹೇಳ್ತೀನಿ, ಕಾರ್ ಓಡ್ಸೋಕ್ಕೆ ಆಗ್ತಿರಲಿಲ್ಲ. ತುಂಬ ಜನ ಕಾರ್ಗಳನ್ನ ನಿಲ್ಲಿಸ್ಬಿಟ್ಟಿದ್ರು ಓಡ್ಸೋಕ್ಕಾಗದೆ. ನಾನು ನಮ್ಮ ಮನೆಯವ್ರಿಗೆ ಹೇಳಿದೆ, ಮುಕ್ಕಾಲು ಆಗುಂಬೆ ಘಾಟಿ ಹತ್ತೋದಕ್ಕೂ ನಮಗೆ ಮಳೆ ಸಿಕ್ತು, ಹತ್ತತ್ರ ತೀರ್ಥಹಳ್ಳಿ ತನಕ ನಮಗೆ ಮಳೆ ಸಿಕ್ತು. ತುಂಬ ನಿಧಾನವಾಗಿ ಬಂದ್ವಿ ನಾವು. ಹಾಗಾಗಿ ನಾವು ಮನೆಗೆ ಹೋಗೋದು ಕೂಡ ಲೇಟ್ ಆಗಿಬಿಟ್ಟಿತ್ತು, ಆರು ಗಂಟೆ ಆಗಿತ್ತು ಅನಿಸುತ್ತೆ. ಸ್ವಲ್ಪ ಲೇಟ್ ಆಯಿತು. ಇಲ್ಲ ನಾವು ಹೊರಟಿದ್ದು ಬೇಗ, ಮನೆ ತಲುಪೋದು ಬೇಗ ತಲುಪ್ತೀವಿ ಅಂದ್ಕೊಂಡ್ವಿ, ಆದರೆ ಮನೆ ತಲುಪಿದ್ದು ಸ್ವಲ್ಪ ಲೇಟ್ ಆಯಿತು. ಪರವಾಗಿಲ್ಲ, ಆರಾಮಾಗಿ ಮನೆನ ತಲುಪಿದ್ವಿ. ಮತ್ತು ಆಗುಂಬೆಲೆಲ್ಲ ಹೆಂಗಂದರೆ ಮಳೆ ತುಂಬ ದೊಡ್ಡ ದೊಡ್ಡ ಹನಿ ಬೀಳ್ತಿರುತ್ತೆ, ಕಾರಿಗೆ ಮುಂದ್ಗಡೆ ಏನು ಬರ್ತಾಯಿದೆ ಅಂತ ಕಾಣೋದೇ ಇಲ್ಲ, ಹಂಗಾಗ್ಬಿಡುತ್ತೆ. ಇದಾಗಿತ್ತು ಮಗನ ಹಾಸ್ಟೆಲ್ಗೆ ಬಿಟ್ಟು ಬಂದಿರೋ ದಿನ ಏನೆಲ್ಲ ಆಯಿತು ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ನೋಡಿ, ಇಲ್ಲೆಲ್ಲ ಕಾರ್ಗಳನ್ನ ನಿಲ್ಲಿಸಿದ್ದಾರೆ, ಯಾಕಂದರೆ ಓಡಿಸ್ ಓಡ್ಸೋಕ್ಕೆ ಆಗ್ತಿರ್ಲಿಲ್ಲ, ಅಷ್ಟು ಮಳೆ ಬರ್ತಾಯಿತ್ತು. ಹಾಗೆಯೇ ನಾಳೆ ಒಂದು ಇಂಟ್ರೆಸ್ಟಿಂಗ್ ಆಗಿರೋ ವಿಡಿಯೋ ಜೊತೆ ಬರ್ತೀನಿ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ನಿಮ್ಗೆ ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.